ದಿನ ಏನು ಮೊದಲನೇ ಶ್ರಾವಣ ಶನಿವಾರ ಈ ಶನಿವಾರ ಪ್ರಾರಂಭ ಆಗೋದ್ರಿಂದ ಏನು ಪ್ರತಿ ವರ್ಷ ಈ ಹೊಲ್ಲಂಬಳ್ಳಿ ಏನು ಕೋಲಾರ ತಾಲೂಕು ಹೊಲ್ಲಂಬಳ್ಳಿಯಿಂದ ಸುಮಾರು ನೂರು ನೂರೈವತ್ತು ಜನ ಪ್ರತಿ ವರ್ಷ ಪಾದಯಾತ್ರೆ ಮಾಡ್ತಾರೆ ತಿರುಪತಿಗೆ ತಿರುಮಲ ದೇವಸ್ಥಾನಕ್ಕೆ ಅದೇ ಈ ಇಪ್ಪತ್ತನೇ ವರ್ಷ ಅವರು ಕಂಟಿನ್ಯೂಸ್ ಆಗಿ ಹೋಗ್ತಿದ್ದಾರೆ ನಾನು ಮೊದಲನೇ ಬಾರಿಗೆ ಅವ್ರ ಜೊತೆ ಜೊತೆಗೂಡಿ ಹೋಗ್ಬೇಕು ಅಂತೇಳಿ ಆ ತಿಮ್ಮಪ್ಪನ ದರ್ಶನ ಮಾಡ್ಕೊಬೇಕು ಅಂತೇಳಿ ಇವತ್ತಿನ ದಿನ ಪ್ರಯಾಣ ಬೆಳೆಸಿದ್ದೀನಿ ಇವತ್ತಿನ ದಿನ ಏನು ಮೂಡಲ ಬಾಗಿಲು ಮುಳುಬಾಗಿಲಿಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಿಟ್ಟಿದ್ದು ಈಗ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಕೋಲಾರ ಕೋಲಾರ ನಾವು ಮೂರು ಮೂರು ಕಲ್ಪ ಏನು ಸಂಕಲ್ಪ ಸರ್ ನಿಮ್ಮ ಸಂಕಲ್ಪ ಏನಿಲ್ಲ ಸಂಕಲ್ಪ ಒಂದೇ ಏನು ಇವತ್ತಿನ ದಿನ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಹೋಗ್ಬೇಕು ತಲುಪಬೇಕು ಮತ್ತು ಏನು ಜನರಿಗೆ ಆಮರ್ ಇವತ್ತಿನ ದಿನ ಗ್ಯಾರಂಟಿಗಳು ಅಂತೇಳಿ ಇವತ್ತಿನ ದಿನ ಸರ್ಕಾರಕ್ಕೆ ಬಂದಿದ್ದಾರೆ ಏನು ಬಡವರ ಬಂದು ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳ್ಕೊಂಡು ಇದು ಮಾಡ್ತಾಯಿದ್ರು ಬಡವರು ಅಂತೇಳಿ ಇವತ್ತಿನ ದಿನ ಅರವತ್ತೆರಡು ಕೋಟಿ ರೂಪಾಯಿ ನಾನು ಬದಲಿ ನಿವೇಶನ ಕೊಡಬೇಕು ಅಂದರೆ ನಾನು ಅರವತ್ತೆರಡು ಕೋಟಿ ರೂಪಾಯಿ ಕೊಡಿ ಅಂತೇಳಿ ಏನು ಸಮಾಜವಾದಿ ಅಂತ ಹೇಳ್ತೈತಿ ಸಿದ್ದರಾಮಯ್ಯ ಅವರು ಈಗ ಪುಟ್ಟಿ ಅವರ ಇನ್ನೊಂದು ಏನು ಮುಖ ಕಾಣಿಸ್ತಾ ಇದೆ ಹಾಗಾಗಿ ಅದು ಒಂದು ಸಂಕಲ್ಪ ಅದು ಬಿಟ್ಟು ವೈಯಕ್ತಿಕವಾಗಿ ನಾನು ಆ ತಿಮ್ಮಪ್ಪನ ದರ್ಶನ ಹೇಳಿ ಅಂತೇಳಿ ಇವತ್ತಿನ ಹೊಟ್ಟಿದ್ದೇನೆ ಸರ್ ಈಗ ಅದೇ ರೀತಿಯಿಂದ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ನಡೆಸ್ತಾ ಇದ್ದಾರೆ ಬಿಜೆಪಿ ನಾಯಕರೆಲ್ಲ ಜೊತೆಗೆ ನಿಮ್ಮ ನಾಯಕರು ಮುನ್ಸ್ವಾಮಿ ಸರ್ ಬೇರೆ ಬೇರೆ ಅವರಿಗೆಲ್ಲ ಈಗ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಮತ್ತು ನಮ್ಮ ಪ್ರಮುಖ ನಾಯಕರಾದಂಥ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮತ್ತು ಏನು ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಏನು ಇವತ್ತಿನ ದಿನ ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ನಮ್ಮ ಕೋಲಾರ ಜಿಲ್ಲೆಯ ಸಂ ಮಾಜಿ ಸಂಸದರಾದ ಮುನ್ಸಾಮಣ್ಣವರಾಗಿರ್ಬೋದು ಮತ್ತು ಹಾಲಿ ಸಂಸದರಾಗಿರ್ಬೋದು ಸಂಸದರಾಗಿರುವಂಥ ಮಲ್ಲೇಶಣ್ಣವರು ಎಲ್ಲರೂ ಜೊತೆಗೂಡಿ ಇವತ್ತಿನ ದಿನ ಏನು ಇವತ್ತಿನ ದಿನ ಬಿಡಿಸಿ ಬಿಡಿಸಿ ಬಿಟ್ಟು ರಾಮನಗರ ದಾಟಿ ಹೋಗ್ತಾ ಇದ್ದಾರೆ ಏನು ಅವರ ಒಂದು ನನಗೆ ಗೊತ್ತಿರೋಂಗೆ ಬಹುಶಃ ಇವತ್ತು ಇಲ್ಲ ನಾಳೆ ನೈತಿಕತೆ ಏನಾದರೂ ಇದ್ರೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಅದನ್ನ ಹೇಳಿದೆ ಅಲ್ವಾ ಏನು ಇವತ್ತಿನ ದಿನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತಿದೆ ಜನರನ್ನು ಯಾಮಾರಿಸಿ ಇವತ್ತು ಬಂದು ಏನು ಗ್ಯಾರಂಟಿಗಳು ಅಂತೇಳಿ ತಿರುಚಿ ಏನು ಜನರಿಗೆ ಎಮ್ ಬಂದಿದ್ದಾರೆ ಅಧಿಕಾರಕ್ಕೆ ಬಂದಿದ್ದಾರೆ ಇವರ ಅಸಲಿ ಮುಖ ಇವತ್ತು ಗೊತ್ತಾಗ್ತಾ ಇದೆ ಆಲ್ರೆಡಿ ಜನರಿಗೆ ಗೊತ್ತಾಗಿದೆ ಹಾಗಾಗಿ ಖಂಡಿತ ಒಂದೆರಡು ದಿನದಲ್ಲಿ ಸಿದ್ದರಾಮಯ್ಯ ಅವರು ಬೀಳೋದು ಗ್ಯಾರಂಟಿ ಇನ್ನೊಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳೋದು ಗ್ಯಾರಂಟಿ